Formula B M W Asia. And if you don't believe me, let's take a look at it with Ajith Kumar and Brian Saunders, a former Asian champion himself of single-seaters.
Tamil ನಟ ajith ತಮ್ಮ ವಿಶಿಷ್ಟವಾದ ಸ್ಟೈಲ್ ಹಾಗೂ ವಿಭಿನ್ನವಾದ ಪಾತ್ರಗಳ ಮೂಲಕ ಜನರನ್ನ ಸೆಳೆದವರು. ಇವರು ಸಿನಿಮಾಗಳಲ್ಲಿ ನಟಿಸೋದು ಮಾತ್ರವಲ್ಲದೆ ದುಬೈನಲ್ಲಿ ನಡೆದ ಕಾರ್ ರೇಸ್ನಲ್ಲೂ ಗೆದ್ದು ತ್ರಿವರ್ಣ ಧ್ವಜ ಹಿಡಿದು ನಟ ರ್ಯಾಂಕಿಂಗ್ ಸ್ಟ್ಯಾಂಡ್ ಏರಿದ್ದಾರೆ.
With Team India this year.
ಆದರೆ ತಮಿಳು ಸ್ಟಾರ್ ನಟ ajith ನಟನೆ ಮಾತ್ರವಲ್ಲದೆ ತಮ್ಮ ಕನಸಿಗೆ ಜೀವ ತುಂಬಿ ಕಾರ್ ರೇಸ್ನಲ್ಲಿ ಗೆದ್ದು ಬೀಗಿದ್ದಾರೆ. ಇವರು ಹದಿನೆಂಟನೇ ವಯಸ್ಸಿನಲ್ಲೇ ಕಾರ್ ಮೆಕ್ಯಾನಿಕ್ ಆಗಿ ಕೆಲಸ ಮಾಡಿದಂಥವರು. ಈಗ ಇಂಟರ್ನ್ಯಾಷನಲ್ ಕಾರ್ ರೇಸ್ನಲ್ಲಿ ಮೂರನೇ ಸ್ಥಾನ ಪಡೆದು ಇಂದಿನ ಪೀಳಿಗೆಯ ಯುವಕರಿಗೂ ಕೂಡ ಮಾದರಿಯಾಗಿದ್ದಾರೆ. ಸಾಮಾನ್ಯವಾಗಿ ಒಂದು ಕ್ಷೇತ್ರದಲ್ಲಿ ಜನಪ್ರಿಯತೆ ಪಡೆದವರು, ಆರ್ಥಿಕವಾಗಿ ಸಬಲರಾದವರು ಮತ್ತೊಂದು ಕ್ಷೇತ್ರದ ಕಡೆ ಗಮನ ಹರಿಸುವುದು ತೀರಾ ವಿರಳ. ಅದರಲ್ಲೂ ಸಿನಿಮಾ ಕ್ಷೇತ್ರದಲ್ಲಿ ಹಿಟ್ಟಾದಂತಹ ನಟರು ರಾಜಕೀಯ ಬಿಟ್ಟರೆ ಬೇರೆ ಕ್ಷೇತ್ರಗಳತ್ತ ಮುಖ ಮಾಡುವುದು ತೀರಾ ಕಡಿಮೆ. ನಟ ajith kumar ಬರೋಬ್ಬರಿ ಹದಿನೈದು ವರ್ಷಗಳ ನಂತರ ಕಾರ್ ರೇಸ್ಗೆ ಇಳಿದಿದ್ದು, ಈ ರೇಸ್ಗಾಗಿ ಫಿಟ್ ಆಗಿರಲು ajith ಬರೋಬ್ಬರಿ ಇಪ್ಪತ್ತೈದು ಕೆಜಿ ತೂಕವನ್ನು ಇಳಿಸಿಕೊಂಡಿದ್ರಂತೆ. Dubai twenty four H car ರೇಸ್ನಲ್ಲಿ ಭಾಗವಹಿಸಲು ಸಜ್ಜಾದ ajith kumar ಮೊದಲು ಬಲಿಷ್ಠ ತಂಡವನ್ನು ಕಟ್ಟಿಕೊಂಡು ಹಲವು ದಿನಗಳಿಂದ ರೇಸ್ ತರಬೇತಿಯನ್ನು ಕೂಡ ಪಡೆಯುತ್ತಿದ್ರು. ಆದರೆ ದುರದೃಷ್ಟವಶಾತ್ ತರಬೇತಿ ಮಧ್ಯದ ವೇಳೆ ಭೀಕರ ಅಪಘಾತವೊಂದು ಸಂಭವಿಸುತ್ತೆ. ಆದರೆ ಇದ್ಯಾವುದಕ್ಕೂ ಎದೆಗುಂದದ ajith kumar ಮತ್ತೆ ಮುನ್ನುಗ್ತಾರೆ. ajith kumar ತಂಡವು ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರನ್ನು ಓಡಿಸ್ತಾರೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತಾರು ಬಾರಿ ಕಾರ್ಗಳನ್ನು ನಿಲ್ಲಿಸಿದ್ದು, ಐನೂರ ಅರವತ್ತೆಂಟು ಸುತ್ತುಗಳನ್ನು ಓಡಿಸುವ ಮೂಲಕ ajith kumar ತಂಡವು ಮೂರನೇ ಸ್ಥಾನವನ್ನು ಗಳಿಸಿಕೊಳ್ಳುತ್ತೆ. ajith ಸಾಧನೆಗೆ ತಮಿಳು ಚಿತ್ರರಂಗ ಹಾಗೂ ಅಭಿಮಾನಿಗಳು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ajith ಸಾಧನೆಯ ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಿವೆ.